ಯಾರೋ ಮಾತನ್ನು ಕೇಳಿ ಹೆಂಡತಿಯನ್ನು ದೂರ ಮಾಡಿಕೊಂಡ ರಾಕೇಶ್ ಮತ್ತೆ 5 ವರ್ಷಗಳ ನಂತರ ರೈಲ್ವೆ ಸ್ಟೇಷನ್ನ ಬಳಿ ಕಂಡ ತನ್ನ ಹೆಂಡತಿಯನ್ನು ನೋಡಿ ಅವನ ತಪ್ಪಿನ ಅರಿವಾದ ಮೇಲೆ ಏನು ಮಾಡ್ತಾನೆ? ಇಬ್ಬರು ಮತ್ತೆ ಒಂದಾಗ್ತಾರಾ ಅಥವಾ ಮತ್ತೆ ಅದೇ ರೀತಿ ದೂರ ಹೋಗ್ತಾರಾ? ಮತ್ತೆ ಬೇರೆಯವರ ಮಾತು ಕೇಳಿ ಮತ್ತೆ ರಾಕೇಶ್ ಸಿಂಧುನ ದೂರ ಮಾಡ್ಕೋತಾನ ಅಥವಾ ಅವರಿಬ್ಬರು ಜೊತೆಯಾಗಿ ಬಾಳ್ತಾರಾ ಅನ್ನೋದನ್ನ ಹೇಳ್ತೀನಿ ಬನ್ನಿ. ಈ ಕತೆ ಸ್ಟಾರ್ಟ್ ಮಾಡೋಕನ್ನ ಮೊದಲು ಪ್ಲೀಸ್ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೊಂದು ಒಳ್ಳೆ ಭಾವನಾತ್ಮಕ ಕಥೆಯಾಗಿದ್ದು ಎಲ್ಲರಿಗೂ ಇಷ್ಟವಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ತಿಳ್ಕೊತೀನಿ. ನಿಮಗೆ ಈ ವಿಡಿಯೋ ನೋಡಿ ಇಷ್ಟ ಆದರೆ ಕೊನೆಗೆ ಒಂದು ಲೈಕ್ ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ದಿನ ರೈಲ್ವೆ ಸ್ಟೇಷನ್ನ ಬಳಿ ಸಿಂಧು ಟಿಕೆಟ್ಗಾಗಿ ಕ್ಯೂನಲ್ಲಿ ನಿಂತಿದ್ದಳು. ಆಗ ಅಲ್ಲಿಗೆ ಬಂದ ರಾಕೇಶ್ ಟಿಕೆಟ್ ತೆಗೆದುಕೊಳ್ಳಲು ಅದೇ ಕ್ಯೂನಲ್ಲಿ ನಿಂತ. ಆಗ 10 ನಿಮಿಷದ ನಂತರ ಟಿಕೆಟ್ ಬೇಗ ಸಿಕ್ಕ ಕಾರಣ ಟ್ರೈನ್ ಹೊರಟು ಹೋಗುತ್ತೇನೋ ಅನ್ನೋ ಭಯದಿಂದ ಬೇಗ ಬೇಗ ಓಡಿ ಹೋಗುತ್ತಿದ್ದಳು ಸಿಂಧು. ರಾಕೇಶ್ಗೆ ಕೂಡ ಟಿಕೆಟ್ ಸಿಕ್ಕಿತು. ಆದರೆ ಅವನು ತಿರುಗಿ ಟ್ರೈನ್ ಇರುವ ಬೋಗಿ ಬಳಿ ಹೋಗುವ ವೇಳೆ ಸಿಂಧು ಅವನ ಕಣ್ಣಿಗೆ ಕಾಣಿಸುತ್ತಾಳೆ. ಅವನಿಗೆ ನಂಬಲು ಸಾಧ್ಯವೇ ಆಗಲಿಲ್ಲ. ಅದೇ ಹೂವಿನಂಥ ಕಣ್ಣು, ಮುಟ್ಟಿದರೆ ಬಾಡಿ ಹೋಗುವಂಥ ಮೈಕಟ್ಟು, ತೆಳುವಾದ ಸೀರೆ, ಆ ಸೀರೆಯಲ್ಲಿ ಅವಳ ಮೈ ಪಾರದರ್ಶಕವಾಗಿ ಕಾಣಿಸುತ್ತಿತ್ತು. ಒಂದು ಕ್ಷಣ ನಂಬಲು ಸಾಧ್ಯವಾಗಲಿಲ್ಲ. ಒಂದು ವೇಳೆ ಇದು ನಿಜಾನಾ ಇಲ್ಲ ನನ್ನ ಭ್ರಮೆಯ ಎಂದುಕೊಂಡ. ಆಗ ತಕ್ಷಣವೇ ಅವಳಿಂದೆ ಓಡಲು ಪ್ರಾರಂಭಿಸಿದನು. ಸಿಂಧು ಟ್ರೈನ್ ಹತ್ತಿ ನಿಂತಳು. ರಾಕೇಶ್ ಓಡಿ ಬಂದು ಸಿಂಧುವಿನ ಮುಂದೆ ನಿಂತ. ಆಗ ಅವಳು ಒಂದು ಕ್ಷಣ ಶಾಕ್ ಆದಳು. ಒಂದು ವೇಳೆ ಇದು ನಿಜಾನಾ ಸುಳ್ಳ ಎಂದು ಅವಳು ತಿಳಿದುಕೊಂಡಳು. ಮತ್ತೆ ಒಬ್ಬರನ್ನು ಒಬ್ಬರು ನೋಡುತ್ತಾ 5 ನಿಮಿಷ ಮೌನದಿಂದ ಇದ್ದರು. ಇಬ್ಬರಲ್ಲೂ ತಳಮಳ, ಏನು ಮಾತಾಡಬೇಕು ಎಂಬ ಗಾಬರಿ, ಸ್ವಲ್ಪ ಖುಷಿ, ಸ್ವಲ್ಪ ಬೇಸರ, ಸ್ವಲ್ಪ ಆಸೆ, ಸ್ವಲ್ಪ ಕೋಪ, ಎಲ್ಲವೂ ಒಂದೇ ಬಾರಿ ಸಿಂಧುವಿನ ಮನಸ್ಸಲ್ಲಿ ಹಾದು ಹೋಗುತ್ತಿತ್ತು. ಆಗ ಆ ಮೌನ ಮುರಿಯಲು ರಾಕೇಶ್, ಹೇಗಿದ್ದೀಯಾ, ಚೆನ್ನಾಗಿದ್ದೀಯಾ ತಾನೇ ಎಂದು ಕೇಳೇ ಬಿಟ್ಟ. ಆಗ ಸಿಂಧು ಹ್ಞೂ ಎಂದು ಸುಮ್ಮನಾದಳು. ಹೌದು, ನೀನೇನು ಮಾಡ್ತಿದ್ದೀಯಾ ಇಲ್ಲಿ, ಕೆಲಸಕ್ಕೆ ಹೋಗ್ತಿದ್ದೀಯಾ ಎಂದು ರಾಕೇಶ್ ಏನೇನೋ ಹುಚ್ಚನ ಹಾಗೆ ಕೇಳುತ್ತಿದ್ದ. ಅದನ್ನು ನೋಡಿ ಸಿಂಧು, ಏನಿಲ್ಲ, ಚೆನ್ನಾಗಿ ಇದ್ದೀನಿ, ಇಲ್ಲೇ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಗೌರ್ಮೆಂಟ್ ಸ್ಕೂಲ್ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ, ನೀನೇನು ಕೆಲಸ ಮಾಡ್ತಿದ್ದೀಯಾ ಎಂದು ಕೇಳ್ತಾಳೆ. ಸಿಂಧು, ನಾನು ಪ್ರೈವೇಟ್ ಬ್ಯಾಂಕ್ ಅಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದೀನಿ, ತಿಂಗಳಿಗೆ 1.5 ಲಕ್ಷ ಸಂಬಳ ಅಂತ ಅಂದಾಗ, ಇನ್ನೇನು ಬಿಡು, ನೀನು ನಿನ್ನ ವೈಫ್ ಮಕ್ಕಳು ಹ್ಯಾಪಿ ಆಗಿ ಇದ್ದೀರಾ ಅಲ್ವಾ, ಇನ್ನೇನು ಬೇಕು ನಿನಗೆ ಎಂದು ಸಿಂಧು ಅಂತಾಳೆ. ಅದನ್ನು ಕೇಳಿ ರಾಕೇಶ್ ಸುಮ್ಮನೆ ಒಂದು ಸ್ಮೈಲ್ ಮಾಡಿ, ಹಾ ಹೌದು, ನೀನು ನನ್ನ ಜೀವನದಿಂದ ಹೊರಗೆ ಬಂದ ಟೈಮ್ ಇಂದ ನನ್ನ ಜೀವನದಲ್ಲಿ ಸಂತೋಷ ಅನ್ನೋ ಮಾತಿಗೆ ಜಾಗವೇ ಇಲ್ಲ, ಅದು ಬಿಡು, ನೀನು ನಿನ್ನ ಲೈಫ್ ಅಲ್ಲಿ ಹ್ಯಾಪಿ ಆಗಿ ಇದೀಯಾ ಅಲ್ವಾ ನಿನ್ನ ಗಂಡ ಪ್ರದೀಪ್ ಜೊತೆ ಅಂತ ಕೇಳ್ತಾನೆ. ಆಗ ಸಿಂಧು ಮುಗುಳ್ನಕ್ಕು, ಇಲ್ಲ, ನೀನು ಮನೆಯಿಂದ ನನ್ನನ್ನು ದೂರ ಕಳಿಸಿದ ಮೇಲೆ ನಾನು ಬೇರೆ ರೂಮ್ ಮಾಡಿಕೊಂಡು ನನ್ನ ತವರು ಮನೆಗೆ ಹೋಗದೆ ನಾನು ಸಪರೇಟ್ ಆಗಿ ಲೈಫ್ ಲೀಡ್ ಮಾಡ್ತಾ ಇದ್ದೀನಿ. ನಿನ್ನ ಗಂಡ ಅಂತ ಆಶ್ಚರ್ಯದಿಂದ ಕೇಳ್ತಾನೆ ರಾಕೇಶ್. ಆಗ ಸಿಂಧು, ನನ್ನ ಗಂಡನ ಯಾರು, ಪ್ರದೀಪ್? ಹಾ, ಏನು ಮಾತು ಅಂತ ಆಡ್ತೀಯ, ಅವನು ನನ್ನ ಸ್ನೇಹಿತ, ನಾವಿಬ್ಬರು ಒಬ್ಬರಿಗೊಬ್ಬರು ಒಳ್ಳೆ ಸ್ನೇಹಿತರು ಅಷ್ಟೇ, ಅಷ್ಟು ಬಿಟ್ಟು ನಮ್ಮ ನಡುವೆ ಇನ್ನೇನೂ ಇಲ್ಲ. ನಿನಗೆ ಸಾಕಷ್ಟು ಬಾರಿ ಹೇಳಿದೆ ನಮ್ಮ ನಡುವೆ ಏನೂ ಇಲ್ಲ, ತಪ್ಪು ತಿಳಿದುಕೊಳ್ಳಬೇಡ ಎಂದು. ಆದರೆ ನೀನು ನನ್ನ ಮಾತು ನಂಬದೆ ನಿಮ್ಮ ಅಮ್ಮ ಅಪ್ಪನ ಮಾತು ಕೇಳಿ ನನ್ನನ್ನು ಮನೆಯಿಂದ ಅಲ್ಲ, ನಿನ್ನ ಜೀವನದಿಂದಾನೇ ದೂರ ಮಾಡಿದೆ ಎಂದು ಹೇಳುವಷ್ಟರಲ್ಲಿ ಸಿಂಧುವಿನ ಕಣ್ಣಲ್ಲಿ ನೀರು ತುಂಬಿತ್ತು. ಇದನ್ನು ನೋಡಿ ರಾಕೇಶ್, ನೀನು ಹೇಳೋದು ನಿಜಾನಾ? ಹಾಗಾದರೆ ನಾನು ನಿನ್ನನ್ನು ತಪ್ಪು ತಿಳಿದು ದುಡುಕಿಬಿಟ್ಟೆ, ನನ್ನನ್ನು ಕ್ಷಮಿಸು ಪ್ಲೀಸ್ ಎಂದು ಬೇಸರ ವ್ಯಕ್ತಪಡಿಸಿದನು. ಅದನ್ನು ಕಂಡು ಸಿಂಧು, ಸರಿ ಇವೆಲ್ಲ ಯಾಕೆ ಈಗ, ನಿನ್ನ ಲೈಫ್ ಅಲ್ಲಿ ನೀನು ಅಂದುಕೊಂಡಂತೆ ನಡೆಯುತ್ತಿದೆ ಅಲ್ವಾ, ಇನ್ನೇನು ಬೇಕು ನಿನಗೆ ಅಂತ ಹೇಳ್ತಾಳೆ. ಆಗ ರಾಕೇಶ್, ಏನು ಲೈಫೋ ಏನೋ, ಪ್ರತಿ ಕ್ಷಣ ನಿನ್ನ ನೆನಪು ನನ್ನನ್ನು ಕಾಡುತ್ತಲೇ ಇದೆ. ನಾನು ತಪ್ಪು ಮಾಡಿದೆ ಅಂತ ಎಂದು ಈಗಲೇ ನನಗೆ ಗೊತ್ತಾಗಿದ್ದು. ಇಷ್ಟು ದಿನ ನೀನು ನನಗೆ ಮೋಸ ಮಾಡಿದೆ, ಅದಕ್ಕೆ ನಿನ್ನನ್ನು ದೂರ ಕಳುಹಿಸಿದ್ದೆ ಒಳ್ಳೆಯದು ಅಂದುಕೊಂಡೆ ಎಂದು ಹೇಳಿ ಅಳಲು ಪ್ರಾರಂಭಿಸಿದ. ಅಷ್ಟರಲ್ಲಿ ಸರಿ ನನ್ನ ಸ್ಟಾಪ್ ಬಂತು ಎಂದು ಟ್ರೈನ್ ಇಳಿಯಲು ಹೊರಟು ಹೋದಳು ಸಿಂಧು. ಆಗ ರಾಕೇಶ್, ಒಂದು ನಿಮಿಷ, ನಾಳೆ ಎಷ್ಟೊತ್ತಿಗೆ ಬರ್ತೀಯಾ ಮೆಜೆಸ್ಟಿಕ್ಗೆ ಹೇಳು ಬೇಗ ಎಂದು ಅವಳು ಸುಮ್ಮನೆ ಹೋದಳು. ಆಗ ಅವನು ಟ್ರೈನ್ ಇಳಿದು ಬೇಗ ಇವಳ ಮುಂದೆ ಹೋಗಿ ನಿಂತು ಹೇಳು ಪ್ಲೀಸ್ ಎಂದಾಗ ಶಾರ್ಪ್ 8 o'clock ಎಂದು ಹೇಳಿ ಮುಗುಳ್ನಕ್ಕಳು. ರಾಕೇಶ್ ಓಡಿ ಬಂದು ಟ್ರೈನ್ ಹತ್ತಿದ ಮತ್ತು ಅವತ್ತು ಅವನ ಮನಸ್ಸು ತುಂಬ ಅವಳೇ ಅಂದರೆ ಸಿಂಧುನೇ ತುಂಬಿದ್ದಳು. ಮಾರನೇ ದಿನ 7 ಗಂಟೆಗೆ ಬಂದು ವೆಯ್ಟ್ ಮಾಡ್ತಿದ್ದ ರಾಕೇಶ್ನನ್ನು ನೋಡಿ ಅವಳು ಅವನು ಕುಳಿತಿದ್ದ ಚೇರ್ ಪಕ್ಕದಲ್ಲಿ ಬಂದು ಕುಳಿತಳು. ಜೀವನ ಅನ್ನೋದು ಎಷ್ಟು ಚಿಕ್ಕದಲ್ವಾ, ಎಲ್ಲೆಲ್ಲೋ ಇರಬೇಕಾದವರನ್ನು ಒಟ್ಟಿಗೆ ಸೇರಿಸುತ್ತಾನೆ, ಒಟ್ಟಿಗೆ ಇರಬೇಕಾದವರನ್ನು ದೂರ ಮಾಡ್ತಾನೆ ಅಲ್ವಾ ಅಂತ ಹೇಳಿ ರಾಕೇಶ್ ಮುಖವನ್ನು ನೋಡಿದಾಗ ಅವನು ತುಂಬ ಖುಷಿಯಿಂದ ಗಾಬರಿಯಿಂದ ಕಣ್ಣಲ್ಲಿ ನೀರು ತುಂಬಿಕೊಂಡು ಅವಳ ಮುಖವನ್ನೇ ದಿಟ್ಟಿಸಿ ನೋಡ್ತಾನೆ. ಆಗ.
ಏಯ್ ರಾಕೇಶ್, ಏಕೆ ಅಳ್ತಿದ್ದೀಯಾ? ಸುಮ್ಮನೆ ನಿನ್ನನ್ನು ನೋಡ್ತೀನಿ ಅನ್ನೋ ಖುಷಿಗೆ ರಾತ್ರಿಯೆಲ್ಲ ನಿದ್ದೆನೇ ಬರಲಿಲ್ಲ. ಈಗಂತೂ ನೀನು ಬರೋವರೆಗೂ ಮನೆಯಲ್ಲಿ ಕೂರೋಕ್ಕೂ ನಿಲ್ಲೋಕೆ ಆಗದೆ ಒದ್ದಾಡುತ್ತಿದ್ದೆ. ಅದಕ್ಕೆ 7 ಗಂಟೆಗೆ ಬಂದು ನಿನಗೋಸ್ಕರ ವೆಯ್ಟ್ ಮಾಡ್ತಿದ್ದೆ. ಆ ಖುಷಿಗೆ ಕಣ್ಣಲ್ಲಿ ನೀರು ಬಂತು ಅಷ್ಟೇ ಅಂತ ಹೇಳ್ಬಿಟ್ಟು ರಾಕೇಶ್ ಹೇಳ್ತಾನೆ. ನನ್ನ ಮೇಲೆ ಇಷ್ಟು ಪ್ರೀತಿ ಇಟ್ಟುಕೊಂಡವನು ನನ್ನನ್ನು ಏಕೆ ದೂರ ಮಾಡಿಕೊಂಡೆ ಎಂದು ಕೇಳಿದಳು ಸಿಂಧು. ನಿನ್ನ ಮೇಲೆ ಅಮ್ಮ ಮತ್ತು ತಂಗಿ ಏನೇನೋ ಆರೋಪ ಮಾಡ್ತಿದ್ರು. ನನಗೂ ಕೂಡ ಅದನ್ನು ನಂಬಲೇಬೇಕಾದ ಪರಿಸ್ಥಿತಿ ಇತ್ತು. ನಿನಗೂ ಪ್ರದೀಪ್ಗೂ ಅಕ್ರಮ ಸಂಬಂಧ ಇದೆ. ದಿನಾಲೂ ಅವನ ಹತ್ತಿರ ನಗುತ್ತಾ ಫೋನ್ ಮಾತಾಡುವುದನ್ನು ಕಂಡು ಇರೋದು ಇಲ್ದಿದ್ದು ಎಲ್ಲ ಹೇಳಿ ಅಮ್ಮ ನನಗೆ ಏನೇನೋ ಹೇಳಿ ನಿನ್ನ ಮೇಲೆ ಅನುಮಾನ ಬರುವ ಹಾಗೆ ಮಾಡಿದರು. ನನಗೂ ಆಗ ಬುದ್ಧಿ ಇರಲಿಲ್ಲ. ನೀನು ಎಷ್ಟೇ ಹೇಳಿದರೂ ನಾನು ನಿನ್ನ ಮಾತು ನಂಬದೆ ನಿನ್ನನ್ನು ದೂರ ಕಳಿಸಿದೆ. ಸ್ವಲ್ಪ ದಿನಗಳ ನಂತರ ನನಗೆ ಗೊತ್ತಾಯಿತು ನಮ್ಮ ಅಮ್ಮ ಮತ್ತು ತಂಗಿ ಇದೆಲ್ಲ ನಿನ್ನ ಮೇಲೆ ಇರುವ ಕೋಪದಿಂದ ಮಾಡಿದ್ದು ಅಂತ. ಅವರು ಯಾರ ಬಳಿಯೂ ಹೇಳುವಾಗ ಕೇಳಿಸಿಕೊಂಡೆ. ಅಮ್ಮನನ್ನು ನಾನು ಕೇಳಿದೆ, ಏಕಮ್ಮ ಈ ರೀತಿ ನನ್ನ ಲೈಫ್ನ ಹಾಳು ಮಾಡಿದೆ ಅಂತ. ಅದಕ್ಕೆ ಅಮ್ಮ ನನಗೆ ಅವಳು ಅಂದರೆ ಇಷ್ಟ ಇಲ್ಲ, ಬೇಡ ಬೇಡ ಅಂದರೂ ಅವಳನ್ನು ಮದುವೆಯಾದೆ. ಒಂದು ಆಸ್ತಿ ಇಲ್ಲ, ಅಂತಸ್ತು ಇಲ್ಲ, ಅವರ ಅಪ್ಪ ಅಮ್ಮ ಭಿಕಾರಿಗಳು, ಸ್ವಂತ ಮನೆ ಇಲ್ಲ, ಅಂಥವಳು ನನ್ನ ಸೊಸೆನ ಛೀ ಛೀ, ಇದು ನನಗೆ ಇಷ್ಟ ಇಲ್ಲ. ಅದಕ್ಕೆ ಅವಳನ್ನ ದೂರ ಮಾಡಿದೆ, ಬೇರೆ ಮದುವೆ ಮಾಡೋಣ ಅಂತ ಹೀಗೆ ಮಾಡಿದೆ ಅಂತ ಹೇಳಿದಾಗ ನನಗೆ ಜೀವ ಹೋದ ಹಾಗೆ ಆಯಿತು. ಆದರೂ ನೀನು ನಿಜವಾಗಿಯೂ ತಪ್ಪು ಮಾಡಿಲ್ಲ ಅಂತ ನನ್ನ ಮನಸ್ಸಿಗೆ ಅನಿಸಿದರೂ ಅವರ ಮಾತು ಕೇಳಿ ಮೋಸ ಹೋಗಿ ದುಡುಕಿಬಿಟ್ಟೆ. ಆಗಿನಿಂದ ನಾನು ಅವರಿಂದ ಬೇರೆ ಆಗಿ ಸಪರೇಟ್ ಆಗಿ ಜಾಬ್ ಮಾಡಿಕೊಂಡು ಇದ್ದೀನಿ ಅಂತ ಹೇಳಿದಾಗ ಹೌದಾ ಇನ್ನೇನು ಎಂದು ಏನೂ ಇಂಟ್ರೆಸ್ಟ್ ಇಲ್ಲ ಅನ್ನೋ ರೀತಿ ಮಾತಾಡ್ತಾಳೆ ಸಿಂಧು. ಅದಕ್ಕೆ ರಾಕೇಶ್, ಹಾಗಾದರೆ ನನ್ನ ಮೇಲೆ ನಿನಗೆ ಇನ್ನೂ ಕೋಪ ಹೋಗ್ಲಿಲ್ವಾ ಅಂತಾನೆ. ಇಲ್ಲ, ನಿನ್ನ ಮೇಲೆ ಕೋಪ ಇಲ್ಲ, ಯಾಕಂದರೆ ನೀನು ಯಾರು ಅಂತ ನಾನು ಕೋಪ ಮಾಡಿಕೊಳ್ಳಿ ಎಂದು ಬೇಸರದಿಂದ ಹೇಳ್ತಾಳೆ. ಸರಿ, ಅದನ್ನು ಬಿಟ್ಟಾಕು, ಇವತ್ತು ನಾನು ಆಫೀಸ್ಗೆ ರಜೆ ಹಾಕಿದ್ದೇನೆ, ನೀನು ಕೂಡ ರಜೆ ಹಾಕು, ಎಲ್ಲಾದರೂ ಹೋಗಿ ಈಚೆ ಸುತ್ತಾಡಿ ಸ್ವಲ್ಪ ಟೈಮ್ ಎಂಜಾಯ್ ಮಾಡಿ ಬರೋಣ, ಓಕೆನಾ ಅಂತ ಹೇಳಿ ಅವಳು ಹೂ ಎನ್ನುವ ಆಸೆಯಿಂದ ನೋಡ್ತಾ ಇರ್ತಾನೆ ರಾಕೇಶ್. ಸಿಂಧು, ಇಲ್ಲ, ನನಗೆ ರಜೆ ಕೊಡಲ್ಲ, ಕೊಟ್ಟರು ನನಗೆ ಇನ್ನೇನು ನಿನ್ನ ಜೊತೆ ಬರೋಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ತಾಳೆ. ಆಗ ರಾಕೇಶ್ ಅವಳ ಕೈ ಮೇಲೆ ಕೈ ಹಾಕಿ ಪ್ಲೀಸ್ ಬಾ ಎಂದು ಬೇಡಿಕೊಳ್ತಾನೆ. ಅದಕ್ಕೆ ಸಿಂಧು ಕೋಪದಿಂದ ಗುರಾಯಿಸಿಕೊಂಡು ನೋಡ್ತಾಳೆ. ರಾಕೇಶ್ ತಡ ಮಾಡದೆ ಅವಳ ಕೈ ತೆಗೆದು ತನ್ನ ಹೃದಯ ಶಬ್ದ ಕೇಳಲು ಎದೆಯ ಮೇಲೆ ಇಡ್ತಾನೆ. ಮತ್ತೆ ಅವಳು ಆ ಶಬ್ದ ಕೇಳುತ್ತಾ ಅವನ ಹೃದಯ ಬಡಿತ ಕೇಳುತ್ತಾ ಸ್ವಲ್ಪ ಹೊತ್ತು ತನ್ನ ಭುಜದ ಮೇಲೆ, ಅಂದರೆ ರಾಕೇಶ್ ಭುಜದ ಮೇಲೆ ಹಾಗೆಯೇ ಮಲಗಿರ್ತಾಳೆ. ಇದನ್ನು ಕಂಡ ರಾಕೇಶ್ ತುಂಬ ಸಂತೋಷದಿಂದ ಆನಂದಿಸಿ 2 ಗಂಟೆಗಳಾದ ಮೇಲೆ ಎಬ್ಬಿಸುತ್ತಾನೆ. ಅವಳ ಹಣೆಗೆ ಮುತ್ತಿಟ್ಟು, my dear Sindhu, I love you and I miss you so much ಅಂತ ಹೇಳಿ ಅವಳ ಕೈ ಹಿಡಿದು ರೈಲ್ವೆ ಸ್ಟೇಷನ್ನಿಂದ ಈಚೆ ಬಂದು ಮಂತ್ರಿ ಮಾಲ್ಗೆ ಹೋಗಲು ಮೆಟ್ರೋ ಸ್ಟೇಷನ್ ಬಳಿ ಬರ್ತಾರೆ. ಮತ್ತು ಅವಳ ಕೈ ಬಿಡದೆ ಅವನು ಗಟ್ಟಿಯಾಗಿ ಕೈ ಹಿಡಿದು ಅವನ ಜೊತೆಯೇ ಎಲ್ಲಾದರೂ ತಪ್ಪಿಸಿಕೊಳ್ಳುತ್ತಾಳೋ ಏನೋ ಅನ್ನೋ ರೀತಿ ವರ್ತಿಸಿದ್ದ ಅವನನ್ನು ಕಂಡು ಸಿಂಧು, ಏ ಕೈ ಬಿಡು, ನಾನೇನು ಎಲ್ಲಿಗೂ ಓಡಿ ಹೋಗಲ್ಲ ಅಂತಾಳೆ. ಇಬ್ಬರು ಒಬ್ಬರನ್ನು ಒಬ್ಬರು ನೋಡಿ ಮನಸ್ಸು ತುಂಬ ನಕ್ಕು ಮಾಲ್ಗೆ ಹೋಗಿ ಸ್ವಲ್ಪ ಶಾಪಿಂಗ್ ಮಾಡಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಹ್ಯಾಪಿಯಾಗಿ ಮಾಲ್ ಇಂದ ಈಚೆ ಬಂದು ಕೆಳಗೆ ಬರ್ತಾರೆ. ಆಗ ಮಾಲ್ನ ಈಚೆ ಇದ್ದ ಪಾನಿಪುರಿ ನೋಡಿ ಅದು ಅಂದರೆ ಅವಳಿಗೆ ಬಹಳ ಇಷ್ಟ ಎಂದು ತಿಳಿದು ಒಂದು ಪ್ಲೇಟ್ ಪಾನಿಪುರಿ ಭಯ್ಯ ಎಂದು ರಾಕೇಶ್ ಕೇಳಿದಾಗ ಬೇಡ ಅಂತಾಳೆ ಸಿಂಧು. ನನಗೆ ಗೊತ್ತು ನಿನಗೆ ಇದು ಫೇವರೇಟ್ ಅಂತ, ಸುಮ್ಮನೆ ಹಠ ಮಾಡದೆ ತಿನ್ನು ಅಂತಾನೆ. ನಿನಗೆ ಇನ್ನೂ ನೆನಪಿದೆಯಾ ಈ ಪಾನಿಪುರಿ ನನಗೆ ಇಷ್ಟ ಅಂತ ಅವಳು ಹೇಳಿದಾಗ ಹ್ಞೂ ನಿನ್ನ ಮರೆತರೆ ತಾನೇ ಇದನ್ನು ಮರೆಯೋಕೆ ಅಂತಾನೆ. ಅದನ್ನು ನೋಡಿ ಅವಳ ಕಣ್ಣಲ್ಲಿ ನೀರು ತುಂಬಿ ಅಳಲು ಪ್ರಾರಂಭ ಮಾಡ್ತಾಳೆ. ಏಯ್ ಸಿಂಧು, ಏಕೆ ಅಳ್ತಿದ್ದೀಯಾ ಅಂದಾಗ ನಾನು 5 ವರ್ಷದಿಂದ ಈ ಪಾನಿಪುರಿನೇ ತಿನ್ನಿಲ್ಲ, ನನಗೆ ಇಷ್ಟ ಯಾವುದು ಕಷ್ಟ ಯಾವುದು ಅನ್ನೋದನ್ನು ಮರೆತು ಜೀವನ ನಡೆಸುತ್ತಾ ಇದ್ದೆ, ನೀನು ಬಂದು ಪುನಃ ನನಗೆ ನನ್ನ ಜೀವನ ಮರಳಿ ವಾಪಸ್ ತಂದೆ ಅಂತ ಹೇಳ್ತಾಳೆ. ಇನ್ಮೇಲೆ ಯಾರು ಏನೇ ಅನ್ನಲಿ ಏನೇ ಮಾಡಲಿ ನಾವಿಬ್ಬರು ಜೊತೆಯಲ್ಲೇ ಹ್ಯಾಪಿ ಆಗಿ ಇರೋಣ. ನಾಳೆನೇ ಅಲ್ಲ ಇವತ್ತೇ ನಿನ್ನ ಫ್ಲ್ಯಾಟ್ ಖಾಲಿ ಮಾಡಿ ನನ್ನ ಫ್ಲ್ಯಾಟ್ಗೆ ಶಿಫ್ಟ್ ಆಗು, ಬಾ ನಾನು ಬರ್ತೀನಿ, ಇಬ್ಬರು ಇನ್ಮೇಲೆ ಒಂದು ಕ್ಷಣನೂ ದೂರ ಇರಬಾರದು, ಏನಂತೀಯ ಅಂದಾಗ ಸರಿ ನೀನು ಹೇಗೆ ಹೇಳ್ತೀಯೋ ಹಾಗೆ ಆಗಲಿ ಎಂದು ಸಿಂಧು ಫ್ಲ್ಯಾಟ್ಗೆ ಹೋಗಿ ಎಲ್ಲ ಐಟಮ್ಸ್ನ ಪ್ಯಾಕ್ ಮಾಡಿ ಶಿಫ್ಟ್ ಮಾಡ್ತಾರೆ ಸಿಂಧು ಮತ್ತು ರಾಕೇಶ್. ಮತ್ತು ಅವತ್ತು ಅವರಿಗೆ ತುಂಬ ದಿನಗಳ ನಂತರ ನೆಮ್ಮದಿ ಸಿಕ್ಕುತ್ತೆ. ಪ್ರೀತಿಯಿಂದ ಒಬ್ಬರಿಗೊಬ್ಬರು ಒಂದೇ ರೂಮಿನಲ್ಲಿ ಮಲ್ಕೋತಾರೆ. ಇಷ್ಟು ದಿನದಿಂದ ಆದ ವಿಷಯಗಳನ್ನು ಮಾತಾಡಿಕೊಂಡು ನೆಮ್ಮದಿಯಿಂದ ನಿದ್ರೆಗೆ ಜಾರ್ತಾರೆ. ಇಷ್ಟೇ ನೋಡಿ ಜೀವನ ಅಂದರೆ, ಇಷ್ಟೇ ನೋಡಿ ಅವರ ಕಷ್ಟದ ಸಮಯ ಮುಗೀತು ಹೋಯ್ತು. ಅವರಿಗೆ 5 ವರ್ಷ ಆದಮೇಲೆ ಒಳ್ಳೆ ಟೈಮ್ ಬಂತು. ಸೊ ಅದೇ ರೀತಿ ಸಮಯಕ್ಕೆ ಸರಿಯಾಗಿ ಯೋಚಿಸಿ ನಿರ್ಧಾರ ತಗೋಬೇಕು, ಇಲ್ದಿದ್ದರೆ ಇದೇ ರೀತಿಯೇ ಆಗೋದು. ಮತ್ತೆ ಒಂದು ಸಾರಿ ದುಡುಕಿದರೆ ಮತ್ತೆ ನಮಗೆ ಅವಕಾಶ ದೊರೆಯುವುದು ತುಂಬ ಕಷ್ಟ. ಅದಕ್ಕಾಗಿ ಎಲ್ಲರೂ ಪ್ಲೀಸ್ ಆತುರದಲ್ಲಿ ನಿರ್ಧಾರ ತಗೋಬೇಡಿ. ಯಾರೋ ಹೇಳಿದರು, ಯಾರೋ ಅಂತಾರೆ, ಯಾರೋ ಏನೋ ಮಾಡ್ತಾರೆ, ಅದು ಇದು ಅಂತ ಬೇರೆಯವರಿಗೋಸ್ಕರ ಒಬ್ಬರಿಗೊಬ್ಬರು ದೂರ ಆಗಬೇಡಿ. Life is so short, so please enjoy it with your loved ones. Okay ನಾ? ಈ ಕತೆ ಸ್ವತಃ ನಾನೇ ಬರೆದಿದ್ದು, ನನ್ನ ಫಸ್ಟ್ ಕತೆ ಆಗಿದೆ ಇದು. ಹೇಗನ್ನಿಸಿತು ನಿಮಗೆ ಕಮೆಂಟ್ನಲ್ಲಿ ತಿಳಿಸಿ. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ.